Allahbba bantu ಅನುಮಾನ ಮಾಡಬೇಡ ನಡಿಲಿನ್ನ ಬೆಳತಾನಕೋ, ಆ ನಡಿಲಿನ್ನ ಬೆಳತಾನಕೋ. ದಿನ ಮನ ಖ್ಯಾಟವ ದೀನ ಒಡೆಯರಿನ್ನ ಹೋಗುನು ಕಳತಾನಕೋ. ದಿನ ಮನ ಕ್ಯಾಟವ ದೀನ ಒಡೆಯರಿನ್ನ ಹೋಗುನು ಕಳತಾನ ಕೋ. ಏ ಅಲಾಬ ಬಂತೋ ಅನಮನ ಮಾಡಬೇಡ ನಡಿಲಿನ್ನ ಬೆಳತಾನಕೋ, ಆ ನಡಿಲಿನ್ನ ಬೆಳತಾನಕೋ. ದಿನ ಮನ ಕ್ಯಾಟವ ದೀನ ಒಡೆಯರಿನ್ನ ಹೋಗುನು ಕಳತಾನಕೋ. ದಿನ ಮನ ಕ್ಯಾಟವ ದೀನ ಒಡೆಯರಿನ್ನ ಹೋಗುನು ಕಳತಾನ ಕೋ. ಕಳ್ಳ ಮಸೂತ್ಯಾಗ ಕಳ್ಳ ಪೀರಣ ಕರ್ಕೊಂಡ ಬಾರ ಉದಕ. ತನು ಎಂಬು ಮಸೂತ್ಯಾಗ ಪಂಚತತ್ವದ ಬಂಜಿ ಕುಂಡ್ರಸಬೇಕು. ತನು ಎಂಬು ಮಸೂತ್ಯಾಗ ಪಂಚತತ್ವದ ಬಂಜಿ ಕುಂಡ್ರಸಬೇಕು. ಹುಸೇನ್ ಹುಸೇನಂತ ಎರಡು ದೇವರ ಸೇವೆ ಮಾಡಬೇಕು, ಆ ಸೇವೆ ಮಾಡಬೇಕು. ಸೇವೆ ಮಾಡಿದರ ಅಲಾಭಾಗುವುದಿಲ್ಲ ಮುಲಾದಕ ಬೇಕು. ಸೇವೆ ಮಾಡಿದರ ಲಾಭ ಆಗುವುದಿಲ್ಲ ಮುಲಾದಕ ಬೇಕು. ಮುಲ್ಲಾಗುವುದಂದ್ರ ಸುಮ್ಮಲ್ಲ ತಮ್ಮ ನಮಾಜ್ ಮಾಡಬೇಕು. ಹಾ ಮುಂಜಿಯಾದರ ಮುಲ್ಲಾಗುವುದಿಲ್ಲ ಗಡ ಕಾಯಬೇಕು. ಮುಂಜಿಯಾದರ ಮುಲ್ಲಾಗುವುದಿಲ್ಲ ಗಡ್ಡ ಕಾಯಬೇಕು. ಗಡ್ಡ ಕಾಯ್ದರ ದೊಡ್ಡದಿ ನೀನು ನಮಜ್ ಕಲಿಬೇಕು, ಆ ನಮಜ್ ಕಲಿಬೇಕು.
ಅಲ್ಲಾಹು ಅಕ್ಬರ್ ಅನ್ನುವಾಗ ತಮ್ಮ ಕಿವ್ಯಾಗ ಬಾಟಾಕೋ. ಅಲ್ಲಾಹು ಅಕ್ಬರ್ ಅನ್ನುವಾಗ ತಮ್ಮ ಕಿವ್ಯಾಗ ಬಾಟಾಕೋ. ನಮಾಜ್ ಮಾಡು ಮುಂದ ಕಚ್ಚಿ ಕಡಿಯೋ ತಮ್ಮ ಅಣಮಣ ಇನ್ಯಾಕೋ. ನಡೆ ನುಡಿಯಿಂದ ಲಾಡಿಯ ಮಾಡಿ ನಿನ್ನ ಕೊರಳಾಗ ಹಾಯ್ಕೋ. ನಡೆ ನುಡಿಯಿಂದ ಲಾಡಿಯ ಮಾಡಿ ನಿನ್ನ ಕೊರಳಾಗ ಹಾಯ್ಕೋ. ಎಲ್ಲ ಕಲತಿನಂದು ಬಲ್ಲವನಾಗಬೇಡ ಕಂದುರಿ ಮಾಡಬೇಕು, ವರುಷಕ್ಕೊಂದು ಕಂದುರಿ ಮಾಡಬೇಕು. ಫಕೀರಣ ಉಣಸಿ ಪವಿತ್ರನಾಗಿ ಅಲ್ಲನ ಕೂಡ್ಬೇಕು. ಫಕೀರಣ ಉಣಸಿ ಪವಿತ್ರನಾಗಿ ಅಲ್ಲನ ಕೂಡ್ಬೇಕು. ಮುಲ್ಲಾಗುತನ ಅಲ್ಲ ಸಿಗುವುದಿಲ್ಲ ಗುರ್ತದ ಮೂರು ಲೋಕ. ಏಕ ಅಲ್ಲ ಹಜಾರ ನಾಮ ಮೊರ ಮೊಗದ ಬಳಕೋ. ಏಕ ಅಲ್ಲ ಹಜಾರ ನಾಮ ಮೊರ ಮೊಗದ ಬಳಕೋ. ಮಾಳಬೀರಪ್ಪಂದು ಹಸನಾಗಿ ತಿಳದು ಕಾಲ ಕಳಿಯಬೇಕು, ಆ ಕಾಲ ಕಳಿಯಬೇಕು. ಕಡಕೊಳ್ಳ ವೀಷಣ ನೋಡಿಕೊರೋ ಇಂಗಳೇಶ್ವರ ಲಾಲ್ಸನ ಮಾಡಿಕೊರೋ. ಕಡಕೊಳ್ಳ ವೀಷಣ ನೋಡಿಕೊರೋ ಇಂಗಳೇಶ್ವರ ಲಾಲ್ಸನ ಮಾಡಿಕೊರೋ.